Number two, honour every commitment. ಅರ್ಧ ನಮ್ಮ ನಿಮ್ಮ ಸೋಲಿಗೆ ಕಮಿಟ್ಮೆಂಟೇ ಪ್ರಾಬ್ಲಮ್ ಇರೋದು. ಕಮಿಟ್ ಆಗೋಕ್ಕೆ ರೆಡಿ ಇಲ್ಲ ಇವತ್ತಿನ ಯುವಕ ಯುವತಿಯರು. ಒಂದು ಏನೋ ಮಾಡ್ತೀನಿ ಅಂದಮೇಲೆ ಪ್ರಾಣ ಹೋದರೂ ಮಾಡಬೇಕದು, ಅದ್ರಲ್ಲಿ ಏನು ಕಾಂಪ್ರಮೈಸ್ ಇಲ್ಲ. ನೀವು ಕಮಿಟ್ ಆಗೋದಕ್ಕೆ ರೆಡಿ ಇಲ್ಲ, ಕಮಿಟ್ಮೆಂಟ್ಗೆ ರೆಡಿ ಇಲ್ಲ. ನನ್ನ ಜೊತೆ ಸರ್ ಜಾಬ್ ಬೇಕು ಅಂತ ಎಷ್ಟು ಜನ ಬರ್ತಾರೆ, ಆಯ್ತಪ್ಪ ಇಂಥ ಕಡೆ ಹೋಗಿ ಇದು ಮಾಡು, ಆಮೇಲೆ ಒಂದು ವಾರ ಬಿಟ್ಟು ಫೋನ್ ಬರುತ್ತೆ, ಸರ್ ನಿಮ್ಮ ಹುಡುಗ ಬಿಟ್ಟೋಗಿದ್ದಾನೆ. ಯಾಕೆ ಅಂದರೆ ಆ ವರ್ಕ್ ಮಾಡೋಕ್ಕೆ ರೆಡಿ ಇಲ್ಲ. ನಿಮಗೆ ಜಾಬ್ ಬೇಕು, ಕಮಿಟ್ಮೆಂಟ್ಗೆ ನೀವು ರೆಡಿ ಇಲ್ಲ ಅಂದರೆ ಈ ಪ್ರಪಂಚದಲ್ಲಿ ನಿಮ್ಗೆ ಯಾರೂ ಜಾಬ್ ಕೊಡೋಕೆ ರೆಡಿ ಇಲ್ಲ. ನಿಮಗೆ ಜಾಬ್ ಬೇಕು, ವರ್ಕೌಟ್ ಮಾಡೋಕೆ ರೆಡಿ ಇಲ್ಲ, ಸ್ಟಡಿ ಮಾಡೋಕೆ ರೆಡಿ ಇಲ್ಲ ಅಂದರೆ nobody can get the job. Commitment ಅಂದರೆ ನೀವು ಏನು ಅಂದ್ಕೋತೀರೋ ಅದನ್ನು ಮಾಡಿ ಪ್ರೂವ್ ಮಾಡಬೇಕು. The power of the man is in the power of the mind. ಒಬ್ಬ ಮನುಷ್ಯ ಪವರ್ಫುಲ್ ಆಗಿದ್ದಾನೆ ಅಂದರೆ ಅವನ ಮೈಂಡ್ ಪವರ್ಫುಲ್ ಆಗಿದೆ ಅಂತ ಅರ್ಥ. The power of the mind is in the power of subconscious mind. Mind powerful ಆಗಿದೆ ಅಂತ ಅಂದರೆ ಅದು ಸಬ್ಕಾನ್ಷಿಯಸ್ ಮೈಂಡ್ ಪವರ್ಫುಲ್ ಆಗಿರೋದ್ರಿಂದ ಮಾತ್ರ ಆಗಿರೋದು. The power of subconscious mind in the subconscious beliefs. Subconscious mind ಸುಮ್ಮ ಸುಮ್ಮನೆ ಪವರ್ಫುಲ್ ಆಗಿಲ್ಲ, ಅದಕ್ಕೆ ಬಿಲೀಫ್ಸ್ಗಳು, ನಂಬಿಕೆಯಿಂದಾಗಿ ಅದು ಸ್ಟ್ರಾಂಗ್ ಆಗಿದೆ. ಸ್ಟ್ರಾಂಗ್ ನಂಬಿಕೆ ಇಟ್ಕೊಂಡವರು ಸ್ಟ್ರಾಂಗ್ ಆಗ್ತಾ ಬರ್ತಾರೆ. The power of subconscious beliefs built by making and honouring a commitments. Subconscious belief strong ಆಗೋದು ಹೇಗೆ ಅಂತಂದರೆ, ಒಂದು ಕಮಿಟ್ಮೆಂಟನ್ನು ಮಾಡ್ಕೋಬೇಕು, ಅದನ್ನು ರೆಸ್ಪೆಕ್ಟ್ ಮಾಡಬೇಕು, ಪಾಲಿಸ್ಕೋಬೇಕು. ಬೂಟ್ ಕ್ಯಾಂಪ್ ಜಾಯ್ನ್ ಆಗ್ತೀರಾ? ರೆಡಿ ಸರ್, ನಾನು ಜಾಯ್ನ್ ಆಗ್ತೀನಿ. ಎಲ್ಲರೂ ಜಾಯ್ನ್ ಆದರೆ ಫಸ್ಟ್ ಡೇ, ಈಗಾಗಲೇ ಸಿಕ್ಸ್ತ್ ಡೇಗೆ ನಿಯರ್ಲಿ ನೀ thirty to forty percent decrease. ನನಗೆ ವ್ಯೂಸ್ ಕಡಿಮೆ ಆಗುತ್ತೆ, ರೇಟಿಂಗ್ಸ್ ಕಡಿಮೆ ಆಗುತ್ತೆ, ಇದು ಯಾವ ಪ್ರಶ್ನೆನೂ ಇಲ್ಲ. ನಾವು ಇದ್ಯಾವುದು ಹಾಗೆಲ್ಲ ಮಾಡೋದಾದ್ರೆ ಸಂಜೆ ಒಂಬತ್ತು ಗಂಟೆಗೆ ಇದೇ ವಿಡಿಯೋ ಬಿಟ್ಟರೆ ಲಕ್ಷ ಲಕ್ಷ ವ್ಯೂಸ್ ತೆಗಿಬೋದು. ನಾವು ಇದನ್ನೇ ಟೆಸ್ಟ್ ಮಾಡ್ತಾ ಇರೋದು, honouring the commitment and making the commitment, ಹೆಂಗಿದ್ದಾರೆ ನಮ್ಮ ಹುಡುಗರು ಅಂತ. If your commitment strong, belief strong, belief strong, subconscious strong, subconscious strong, mind strong, mind strong ಆಯಿತು ಅಂದರೆ man will be strong. Automatically ಮನುಷ್ಯ ಸ್ಟ್ರಾಂಗ್ ಆಗ್ತಾರೆ. ನೀವು ಮೇಲಿಂದ ಕೆಳಗಾದ್ರೂ ಬರ್ರಿ, ಕೆಳಗಿಂದ ಮೇಲಾದರೂ ಯೋಚನೆ ಮಾಡಿರಿ, ಫೈನಲಿ ನೀವು ಕಮಿಟ್ಮೆಂಟ್ ಸ್ಟ್ರಾಂಗ್ ಇರಬೇಕು. ಕಮಿಟ್ಮೆಂಟ್ ಸ್ಟ್ರಾಂಗ್ ಇದ್ದರೆ ಬಿಲೀಫ್ಸು, ಬಿಲೀಫ್ ಸ್ಟ್ರಾಂಗ್ ಇದ್ದರೆ ಸಬ್ ಕಾನ್ಷಿಯಸ್. ಆಮೇಲೆ ಮಿಕ್ಕಿದ್ದೆಲ್ಲ ತನಿಗೆ ತಾನೇ ನಡ್ಕೊಂಡು ಹೋಗ್ತಾ ಇರತ್ತೆ. ನಿಮ್ಗೆ ಬೇಕಾಗಿರೋದಿಷ್ಟೇ, ಏನಾದರೂ ಕಮಿಟ್ ಆದರೆ ಜಾನ್ ಜೀವ ಹೋಗಲಿ ಅದು ಮಾಡ್ತೀನಿ ಅನ್ನೋಕ್ಕೆ ರೆಡಿ ಇರಬೇಕು. ತುಂಬ ಹುಡುಗರು ಆ ರನ್ ಇರುತ್ತಲ್ಲ, ಫಿಸಿಕಲ್ ಟೆಸ್ಟ್ಗಳು, ಹೋಗ್ಬೇಕಾದ್ರೆ ಡೌಟ್, ನಾನು ಆರು ನಿಮಿಷದಲ್ಲಿ ಕ್ಲಿಯರ್ ಮಾಡ್ತೀನಾ, ನಾನು ಇಪ್ಪತ್ತೈದು ನಿಮಿಷದಲ್ಲಿ ಕ್ಲಿಯರ್ ಮಾಡ್ತೀನ, ಅದೇನೋ ಇರುತ್ತಲ್ಲ ಟೈಮ್ಗಳು, ಮಾಡ್ತೀನಾ ಮಾಡ್ತೀನಾ ಅಂದ್ಕೊಂಡು ಹೋದಾಗಲೇ ಕಮಿಟ್ಮೆಂಟೇ ಇಲ್ಲ ನಿಮಗೆ. ಪ್ರಾಕ್ಟೀಸ್ ಮಾಡಬೇಕು. ಈಗ ಒಂದು ತಿಂಗಳಲ್ಲಿದೆ ಅಂತಂದರೆ ಇವತ್ತಿಂದ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಬೇಕು. ನೀವು ಬರಲಿ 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 ಬಿಟ್ಬಿಡೋದು. ವಿ ಎ ಒ ಅಪ್ಲಿಕೇಶನ್ನ ಕರೆದು ಹೆಚ್ಚು ಕಡಿಮೆ ಆರೇಳು ತಿಂಗಳಾಗೋಯ್ತು. ಆರೇಳು ತಿಂಗಳವರೆಗೆ ಯಾರು ಕೂಡ ಕಮಿಟಿಗೆ ರೆಡಿ ಇಲ್ಲ. ಈಗ ಅಕ್ಟೋಬರ್ ಬರ್ತಾ ಇದ್ದಂಗೆ ಸರ್ ಯಾವ ಬುಕ್ ಓದಲಿ, ಯಾವ ವಿಡಿಯೋ ನೋಡಲಿ, ಇಪ್ಪತ್ತು ದಿನ ಇಲ್ಲ exam, how can we guide you, ಏನು ಗೈಡ್ ಮಾಡ್ಬೇಕು ನಿಮಗೆ? ಕಮಿಟ್ಮೆಂಟ್ ಇಲ್ಲದ ಹೊರತು ಬಿಲೀಫ್ಸ್ ಡೆವಲಪ್ ಆಗಲ್ಲ, ಬಿಲೀಫ್ಸ್ ಇಲ್ಲದ ಹೊರತು ಸಬ್ಕಾನ್ಷಿಯಸ್ ಡೆವಲಪ್ ಆಗೋದೇ ಇಲ್ಲ. ಇದನ್ನು ಕ್ಲಿಯರ್ ಮಾಡ್ಕೊಳ್ರಿ. ಜೊತೆಗೆ ಒಂದು ಮಾತು ಗೊತ್ತಿರಲಿ, even the whole world believes in you. ಇಡೀ ಜಗತ್ತು ನಿನ್ನನ್ನು ನಂಬಿಕೊಂಡಾಗಲೂ if your subconscious does not believe in your goals, even the God cannot help you. ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅದನ್ನು ನಂಬದೇ ಹೋದರೆ, ಜಗತ್ತೆಲ್ಲ ನಂಬ್ಕೊಂಡಿದೆ, ನಿಮ್ಮನ್ನೇ ನೀವು ನಂಬ್ಕೊಂಡಿಲ್ಲ ಅಂತಂದರೆ ಗಾಡ್ ಕೂಡ ನಿಮಗೆ ಸಹಾಯ ಮಾಡೋಕ್ಕಾಗಲ್ಲ. Even the whole world not believes in you, ಇಡೀ ಜಗತ್ತೇ ನಿಮ್ಮನ್ನು ನಂಬಿಕೊಂಡದೇ ಇದ್ದಾಗಲೂ ಸಬ್ಕಾನ್ಷಿಯಸ್ಸಲ್ಲಿ ನಂಬಿಕೆ ಇದ್ದರೆ even God cannot stop you. ದೇವರು ಕೂಡ ನಿಮ್ಮನ್ನು ತಡೆಯೋಕ್ಕಾಗಲ್ಲ. ನಾವೆಲ್ಲ ಹಳ್ಳಿ ರೈತರ ಕುಟುಂಬ, ಫಸ್ಟ್ ಜನ್ರೇಷನ್ ಎಜುಕೇಟೆಡ್ಸು, ಇಂಥದ್ರ ನಡುವೆ ಸುತ್ತಮುತ್ತ ಇರೋರು ಇರೋರೆಲ್ಲ ದನ ಕಾಯುವ ಹುಡುಗ, ಬೇಸಾಯ ಹೊಡೆಯೋ ಹುಡುಗ, ಇವನಿಗೆ ಜಾಬ್ ಸಿಗುತ್ತಾ ಅನ್ನೋದ್ರ ನಡುವೆ ನಾವು ಸಕ್ಸಸ್ ಆಗಿದ್ದೀವಿ ಅಂದರೆ ಸುತ್ತ ವಿಲೇಜ್, ಸುತ್ತ ಗ್ರಾಮಗಳು ನಮ್ಮನ್ನು ನೆಗ್ಲೆಕ್ಟ್ ಅಂದರೆ ಬಿಲೀವ್ ಇಟ್ಕೊಂಡಿರಲಿಲ್ಲ. ಬಟ್ ನಮ್ಮಲ್ಲಿ ನಾವು ಬಿಲೀವ್ ಇಟ್ಕೊಂಡಿದ್ವಿ, ಹೊರಗೆ ಕಿತ್ಕೊಂಡು ಕಿತ್ಕೊಂಡು ಹೊರಗೆ ಬರ್ತಾ ಬಂದ್ವಿ. ಏನೇನು ಯೋಚನೆ ಮಾಡ್ತೀವೋ ಅದು ಮುಟ್ತಿದ್ವಿ. ಈಗ ಏನು ಸಾಧಿಸ್ಬೇಕು ಅನ್ಕೋತೀವೋ ಅದು ಸಾಧಿಸೋಕ್ಕಿಷ್ಟೇ. ನಮ್ಮ ಸುತ್ತಮುತ್ತ ಇರೋರು ಎಲ್ಲರೂ ಕೂಡ ನಮ್ಮನ್ನು ನಂಬದೇ ಇದ್ದರು ನನ್ನ ಮೇಲೆ ನನಗೆ ನಂಬಿಕೆ ಇಟ್ಕೊಂಡು ಕೆಲಸ ಸ್ಟಾರ್ಟ್ ಮಾಡ್ತೀನಿ, ಆಟೋಮೆಟಿಕ್ಲಿ ಎಲ್ಲ ಕೆಲಸ ಸಾಕೊಂಡು ಹೋಗ್ತಾ ಇರತ್ತೆ. ಜೊತೆಗೆ ಸ್ನೇಹಿತರೆ, celebrate the victory in the mind. ಯಾವಾಗಲೂ ಮೈಂಡಲ್ಲಿ ಗೆಲುವಿನ ಬಗ್ಗೆ ಯೋಚನೆ ಮಾಡ್ತಾ ಇರಬೇಕು. ಅಂದರೆ ಈಗ ಐದುವರೆಗೆ ವಿಡಿಯೋ ಹಾಕೋದ್ರಿಂದ ವ್ಯೂಸ್ ಬರುತ್ತಾ ಇಲ್ವಾ ಅಂತ ನಾವು ಯೋಚನೆ ಮಾಡೋಕ್ಕೆ ಬರಲ್ಲ. ಐದುವರೆಗೆ ಅಟ್ಲೀಸ್ಟ್ ಮೂರು ಸಾವಿರ ಹುಡುಗರು ಬರ್ತಾರೆ ಅಂತ ನಾನು ಅಂದ್ಕೊಂಡು ಸ್ಟಾರ್ಟ್ ಮಾಡಿದೆ ಅಂದರೆ ಮೂರು ಸಾವಿರಕ್ಕಿಂತ ಜಾಸ್ತಿ ಬಂದೇ ಬಿಟ್ರಿ ನೀವು. That means ಯಾವಾಗಲೂ ಗೆಲುವಿನ ಬಗ್ಗೆ ಉತ್ಸಾಹ ಇಟ್ಕೋಬೇಕು. ಗೆಲ್ತೀನಿ ಗೆಲ್ತೀನಿ ಗೆಲ್ತೀನಿ. ಪಾಸಿಟಿವ್ ಆ್ಯಂಡ್ ನೆಗೆಟಿವ್ ಎಮೋಷನ್ಸ್ನಲ್ಲಿ ವಿನ್ನರ್ ಯಾರು ಅಂದರೆ always negative emotions, not positive emotions. ಯಾವಾಗಲೂ ನೀನು ಮಾಡ್ತೀನೋ ಮಾಡಲ್ವನೋ ಮಾಡಲ್ವನೇ ಗೆಲ್ಲೋದು. ಇಲ್ಲಿ ಒಂದು ಗೊತ್ತಿರಬೇಕು, deep emotions, shallow emotions. Emotions ಇದೆ ಅಂದರೆ ಸಾಕಾಗಲ್ಲ, ತುಂಬ ಆಳವಾದ ಎಮೋಷನ್ಸ್ ಇರಬೇಕು, ಅದನ್ನು ಪಡೆದೇ ಪಡಿತೀನಿ ಅಂತ. ಈಗ ಲಾಸ್ಟಿಗೆ ಒಂದು ಸ್ಟೋರಿ ಹೇಳ್ತೀನಿ ನಾನು, ವಿಚಿತ್ರ ವಿಚಿತ್ರಗಳೇ ನಡೆದೋಗಿದೆ ಸಬ್ಕಾನ್ಷಿಯಸ್ ಮೈಂಡ್ ಆ್ಯಕ್ಟಿವೇಶನಿಂದ. ಹಾಗಾಗಿ ಡೀಪ್ ಎಮೋಷನ್ಸ್ ಇಟ್ಕೊಳ್ಳಿ.